ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ರಾಹು ಕೇತು ಗ್ರಹಗಳು ಇಬ್ಬರು ಕೂಡ ಒಂದು ರಾಶಿಯಲ್ಲಿ 1.5 ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. 2025 ಮೇ 18ನೇ ತಾರೀಕಿನಿಂದ 2026 ಡಿಸೆಂಬರ್ 5ನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ರಾಹು ಕೇತು ಗ್ರಹಗಳು ಏನು ಈ ಕುಂಭ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಈ ಒಂದು ಸಂಚಾರದಿಂದ ಸಿಂಹ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಕೊನೆಯಲ್ಲಿ ಹೇಳ್ತಕ್ಕಂತಹ ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಕೂಡ ನೀವು ಮಾಡಿಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಆಗ ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನನಗೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಮಾತ್ರ ಹೇಳಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಯಾಕೆಂದರೆ ಯಾವ ಜ್ಯೋತಿಷ್ಯ ಹತ್ರನೂ ಕೂಡ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಅವರೇ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ನಿಮ್ಮ ಜಾತಕ ರೀತ್ಯ ಯಾವ ವಿಷಯದಲ್ಲಿ ಜಾಸ್ತಿ ನೀವು ನೋವು ಪಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಇರುತ್ತೆ. ಸೊ ಇದೆಲ್ಲ ಹೇಳಿಬಿಟ್ಟು ತುಂಬ ಚಿಕ್ಕ ಪುಟ್ಟ ಪರಿಹಾರಗಳು ಸಾಕಷ್ಟು ಇದ್ದಾವೆ. ಅಂಥವುಗಳನ್ನು ಹೇಳಿದ್ರೆ ಅದನ್ನು ಕರೆಕ್ಟಾಗಿ ನೀವು ಮಾಡ್ಕೊತ ಹೋದರೆ ಡೆಫಿನೆಟ್ಲಿ ರಿಲೀಫ್ ಸಿಗ್ತಾ ಹೋಗುತ್ತೆ. ಸೊ ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೋಡಿ, ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಂಹ ಅಂದರೆ ನಿಮ್ಮದು ಒಂದು ಜನ್ಮ ರಾಶಿಯಲ್ಲೇ ಕೇತುವಿನ ಸಂಚಾರ ನಡೀತಾ ಇದೆ. ಸಪ್ತಮ ಭಾವದಲ್ಲಿ ರಾಹುವಿನ ಸಂಚಾರ ನಡೀತಾ ಇದೆ. ಈಗ ಆಲ್ರೆಡಿ ಅಷ್ಟಮ ಸ್ಥಾನದಲ್ಲಿ ರಾಹು ಸಂಚಾರ ಮಾಡಬೇಕಾದ್ರೆ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡಿದ್ದೀರ, ಕುಟುಂಬ ರೀತ್ಯ, ಆರ್ಥಿಕ ರೀತ್ಯ, ಆರೋಗ್ಯ ರೀತ್ಯ ಕೂಡ. ಈಗ ಅಷ್ಟಮ ಸ್ಥಾನಕ್ಕೆ ಮತ್ತೆ ಶನಿ ಕೂಡ ಹೋಗಿದ್ದಾರೆ. ಸಪ್ತಮ ಸ್ಥಾನದಲ್ಲಿ ರಾಹು, ಜನ್ಮರಾಶಿಯಲ್ಲಿ ಕೇತು. ನೋಡಿ, ನಿಮ್ಮ ಜನ್ಮರಾಶಿಯಲ್ಲಿ ಇರ್ತಕ್ಕಂತಹ ಕೇತು ಮತ್ತು ಲಾಭ ಸ್ಥಾನದಲ್ಲಿರ್ತಕ್ಕಂತಹ ಗುರು, ಈ ಇಬ್ಬರು ಕೂಡ ನಿಮಗೆ ಅತ್ಯಂತ ಶುಭದಾಯಕರಾಗಿರ್ತಾರೆ. ಸಪ್ತಮ ಭಾವದಲ್ಲಿ ರಾಹು ಮತ್ತು ಅಷ್ಟಮ ಭಾವದಲ್ಲಿ ಶನಿ ಅಷ್ಟೊಂದು ಶುಭದಾಯಕರಾಗಿರೋದಿಲ್ಲ, ಸ್ವಲ್ಪ ಅಶುಭ ಫಲಿತಾಂಶಗಳನ್ನು ಕೊಡ್ತಾ ಇರ್ತಾರೆ. ಈ ವರ್ಷ ಸಿಂಹರಾಶಿಯವರಿಗೆ ಏನು ಪ್ಲಸ್ ಪಾಯಿಂಟ್ ಅಂದರೆ ಗುರುಬಲ ಬಂದಿರೋದು ತುಂಬ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಸಿಂಹರಾಶಿಯವರು ಸಾಕಷ್ಟು ಜೀವನದಲ್ಲಿ ಏರಿಳಿತಗಳನ್ನು ನೋಡಬೇಕಾಗಿತ್ತು. ನೋಡಿ, ಜನ್ಮರಾಶಿಯಲ್ಲಿ ಕೇತುವಿನ ಸಂಚಾರ ನಡೀತಾ ಇರೋದ್ರಿಂದ ಸ್ವಲ್ಪ ವಿರಕ್ತಿ ಭಾವನೆ ಬರುತ್ತೆ. ವಿರಕ್ತಿ ಅಂದರೆ ಏನಾದರೂ ಆಧ್ಯಾತ್ಮಿಕ ಚಿಂತನೆ ಮಾಡ್ತಕ್ಕಂಥದ್ದು, ಅಥವಾ ಏನಾದರೂ ಒಂದು ರಿಸರ್ಚ್ ಮಾಡ್ತಕ್ಕಂಥದ್ದು, ಸ್ವಲ್ಪ ಈ ಥರ ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಈ ಕೋಪ ತಾಪಕ್ಕೆ ಒಳಗಾಗ್ತಕ್ಕಂಥದ್ದು, ಚಿಕ್ಕ ಪುಟ್ಟ ವಿಷಯಕ್ಕೂ ಇರಿಟೇಷನ್ ಅನುಭವಿಸ್ತಕ್ಕಂಥದ್ದು, ಮತ್ತು ಗಂಡ ಹೆಂಡತಿಯರ ಮಧ್ಯೆ ಪರಸ್ಪರ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು, ಈ ಥರ ಒಂದು ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಅಂದರೆ ಪರಸ್ಪರ ಏನಾದರೂ ಒಂದು ಅನುಮಾನ ಬರ್ತಾ ಇರುತ್ತೆ, ಗಂಡ ಹೆಂಡತಿಯರ ವಿಚಾರದಲ್ಲಿ ಅನುಮಾನ ಬರೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಇಲ್ಲಿ ಮುಖ್ಯವಾಗಿ ಜನ್ಮರಾಶಿಯಲ್ಲಿ ಕೇತು ಬಂದಾಗ ಸ್ವಲ್ಪ ಸ್ಪಿರಿಚುವಲ್ ಕಡೆ ಗಮನ ಕೊಡ್ತಕ್ಕಂಥದ್ದು, ಏನಾದರೂ ಹೊಸದಾಗಿ ಅಧ್ಯಾಯ ಮಾಡ್ತಕ್ಕಂಥದ್ದು, ಏನಾದರೂ ತಿಳ್ಕೋಬೇಕು ಅಂತ ಪರಿತಪಿಸ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ವಿರಕ್ತಿ ಭಾವ, ಆಧ್ಯಾತ್ಮಿಕ ಚಿಂತನೆಗೆ ಒಳಗಾಗ್ತಕ್ಕಂಥದ್ದು, ಗಡ್ಡ ದಾಡಿ ಬೆಳೆಸ್ಕೊಂಡ್ಬಿಟ್ಟು ಆ ಥರ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಅಂದರೆ ಏನಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ, ಏನಾದರೂ ಒಂದು ರಿಸರ್ಚ್ ಮಾಡಬೇಕು, ದೇವ್ರ ಬಗ್ಗೆ ತಿಳ್ಕೋಬೇಕು, ಈ ಥರ ಒಂದು ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಮೌನವಾಗಿರೋದಕ್ಕೆ ಪ್ರಯತ್ನ ಪಡ್ತೀರಾ ಮತ್ತು ಈ ಸಮಯದಲ್ಲಿ ನಿಮ್ಮನ್ನು ಯಾರಾದರೂ ಮಾತಾಡ್ಸಿದ್ರೆ ಸಾಕು ಕೋಪ ಬರ್ತಾ ಇರುತ್ತೆ ನಿಮಗೆ. ಸೊ ಒಂಟಿಯಾಗಿರಬೇಕು ಅಂತ ಅನ್ಕೊತೀರಾ. ಮತ್ತು ನೋಡಿ, ಜನ್ಮರಾಶಿಯಲ್ಲಿ ಈಗ ಕೇತು ಬಂದಿದ್ದಾರೆ. ಸಪೋಸ್ ನಿಮಗೇನಾದರೂ ಕೇತು ಮಹಾದಶ, ಕೇತು ಭುಕ್ತಿ ನಡೀತಾ ಇದ್ದರೆ, ಅಥವಾ ನಿಮ್ಮ ಜನ್ಮರಾಶಿಯಲ್ಲಿ ಬೇರೆ ಯಾವುದಾದ್ರೂ ಗ್ರಹಗಳಿದ್ದು ಆ ಗ್ರಹಗಳ ದಶೆ ನಡೀತಾ ಇದ್ದರೆ ಅದಕ್ಕೆ ತಕ್ಕಂತೆ ಸ್ವಲ್ಪ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಮತ್ತು ಸಪ್ತಮ ಭಾವದಲ್ಲಿ ರಾಹುವಿನ ಸಂಚಾರ ನಡೀತಾ ಇದೆ. ಆ ಸಪ್ತಮ ಭಾವದಲ್ಲಿ ಯಾರಿಗಾದರೂ ಶುಕ್ರಗ್ರಹ ಏನಾದರೂ ಇದ್ದರೆ ಪರಸ್ತ್ರೀಯರಿಂದ ಸ್ವಲ್ಪ ತೊಂದರೆಗೆ ಒಳಗಾಗ್ತಕ್ಕಂಥದ್ದು. ಸೊ ಈ ಥರ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ, ಅದರ ಕಡೆ ಗಮನ ಕೊಡಬೇಕಾಗಿರುತ್ತೆ. ನೋಡಿ, ಸಪ್ತಮ ಭಾವದಲ್ಲಿ ಯಾರಿಗಾದರೂ ಈಗ ನಿಮ್ಮ ಜನ್ಮಜಾತಕ ರೀತ್ಯ ಅಂದರೆ ಕುಂಭರಾಶಿಯಲ್ಲಿ ಶುಕ್ರ ಇದ್ದಾರೆ, ಈಗ ರಾಹು ಕೂಡ ಅಲ್ಲಿಗೆ ಬರ್ತಾ ಇರೋದ್ರಿಂದ ಸ್ತ್ರೀಯರೇ ನಿಮ್ಮ ಜೊತೆ ಅಂದರೆ ನಿಮ್ಮ ಒಂದು ಫ್ರೆಂಡ್ಶಿಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಬಿಟ್ಟು ಫ್ರೆಂಡ್ಶಿಪ್ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟು ಹೋಗ್ತಕ್ಕಂಥದ್ದು. ಇದರಿಂದ ನಿಮಗೆ ಜನ್ಮರಾಶಿಲಿರ್ತಕ್ಕಂಥ ಕೇತು ಏನು ಮಾಡ್ತಾರೆ, ಮೋಕ್ಷದ ಕಡೆ ಕರ್ಕೊಂಡು ಹೋಗ್ತಾರೆ. ಸೊ ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ಸ್ವಲ್ಪ ಸ್ತ್ರೀಯರಿಂದ ಸ್ವಲ್ಪ ದೂರ ಇರೋದಕ್ಕೆ ಪ್ರಯತ್ನ ಮಾಡಿ. ಪರಸ್ತ್ರೀ ಪರಪುರುಷ ವ್ಯಾಮೋಹ ಬೆಳೆಸ್ಕೊಳೋದಕ್ಕೆ ಹೋಗಬಾರ್ದು ಈ ಸಮಯದಲ್ಲಿ ಅಂತಲೇ ಹೇಳ್ಬೋದು. ಆಮೇಲೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಪ್ರತಿ ಕೆಲಸದಲ್ಲೂ ಕೂಡ ಸ್ವಲ್ಪ ಹಿನ್ನಡೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೆ ರಾಹುಕೇತು ಅಷ್ಟಮ ಒಂದು ಸ್ಥಾನದಲ್ಲಿರ್ತಕ್ಕಂತಹ ಶನಿಯಿಂದ ನಮಗೆ ಏನೇ ಆದ್ರೂ ಕೂಡ, ಬಟ್ ಈ ವರ್ಷ ಗುರುಬಲ ಇರೋದ್ರಿಂದ ಮತ್ತು ಗುರುವಿನ ದೃಷ್ಟಿ ರಾಹುವಿನ ಮೇಲೂ ಇರೋದ್ರಿಂದ ನಿಮಗೆ ಅಂತಹ ಒಂದು ದೊಡ್ಡ ದೊಡ್ಡ ಮಟ್ಟಕ್ಕೆ ತೊಂದರೆಗಳಂತೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಆದರೆ ಅತಿಚಾರವಾಗಿ ನಮಗೆ ಗುರು ಅಕ್ಟೋಬರ್ ತಿಂಗಳಿನಿಂದ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳುಗಳ ಕಾಲ ಸಿಂಹರಾಶಿಯವರಿಗೆ ಸ್ವಲ್ಪ ದುಃಖಕರವಾಗಿರ್ತಕ್ಕಂತಹ ಘಟನೆಗಳು ನಡೀತಾ ಇರುತ್ತೆ ಜೀವನದಲ್ಲಿ ಅಂತಲೇ ಹೇಳ್ಬೋದು. ಇದು ಗೋಚಾರದಲ್ಲಿ ಮತ್ತು ನಿಮ್ಮ ಜನ್ಮಜಾತಕದಲ್ಲಿ ದಶಾ ಪೀರಿಯಡ್ ಏನಾದರೂ ಚೆನ್ನಾಗಿದ್ರೆ, ದಶಾಭುಕ್ತಿ ಚೆನ್ನಾಗಿದ್ರೆ ಯಾವುದೇ ತರಹದ ತೊಂದರೆಗಳು ಇರೋದಿಲ್ಲ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಅಕ್ಟೋಬರ್ ತನಕ ಸಿಂಹರಾಶಿಯವರಿಗೆ ಏನೇ ತೊಂದರೆಗಳು ಬಂದರೂ ಕೂಡ ಲಾಭಸ್ಥಾನದಲ್ಲಿರ್ತಕ್ಕಂತಹ ಗುರುವಿನಿಂದ, ಯಾರಾದರೂ ಮಿತ್ರರಿಂದನೋ, ನೀವು ಮಾಡಿರ್ತಕ್ಕಂತಹ ಪುಣ್ಯದ ಕೆಲಸ, ಯಾವುದೋ ಒಂದು ಕಾಲದಲ್ಲಿ ನೀವೇನೋ ಒಂದು ಪುಣ್ಯ ಕೆಲಸ ಮಾಡ್ತೀರಾ, ಅದು ಇವಾಗ ನಿಮಗೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನಾವು ಹೇಳ್ತಾ ಇರ್ತೀವಿ, ನಾನು ಎಷ್ಟೆಲ್ಲ ಮಾಡ್ತೀನಿ, ಒಳ್ಳೆ ಕೆಲಸ ಮಾಡಿದೆ, ದಾನ ಧರ್ಮ ಮಾಡಿದೆ, ನನಗೆ ಕೈ ಹಿಡಿತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದು ಯಾವ ಸಮಯದಲ್ಲಿ ಕೈ ಹಿಡಿಬೇಕೋ ಅದೇ ಸಮಯದಲ್ಲೇ ಕೈ ಹಿಡಿಯುತ್ತೆ. ಈಗ ಗುರುಬಲ ಬಂದಾಯಿತು, ಗುರು ಪಂಚಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಪಂಚಮ ಭಾವ ಸೊ ಈ ಪಂಚಮ ಭಾವ ಅಂದರೆ ಪೂರ್ವ ಪುಣ್ಯಸ್ಥಾನ. ಸೊ ನಮಗೆ ಯಾವುದೋ ಒಂದು ಜನ್ಮದಲ್ಲಿ ಅಥವಾ ನಾವು ಯಾವುದೋ ಒಂದು ಕಾಲದಲ್ಲಿ ಏನಾದರೂ ಒಂದು ಪುಣ್ಯದ ಕೆಲಸಗಳನ್ನು ಮಾಡಿರ್ತೀವಲ್ವ, ಅದು ಈ ಸಮಯದಲ್ಲಿ ನಿಮಗೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಜನ್ಮರಾಶಿಯಲ್ಲಿರ್ತಕ್ಕಂತಹ ಕೇತು ಸಪ್ತಮ ಭಾವದಲ್ಲಿರ್ತಕ್ಕಂತಹ ರಾಹುವಿನಿಂದ ಸ್ವಲ್ಪ ದಂಪತಿಗಳ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದ್ರೂ ಲಾಭಸ್ಥಾನದಲ್ಲಿರ್ತಕ್ಕಂತಹ ಗುರು ಸ್ವಲ್ಪ ಅದನ್ನು ಸೋರ್ಟ್ ಔಟ್ ಮಾಡ್ಕೊತಾ ಹೋಗ್ತಾರೆ ಅಂತಲೇ ಹೇಳ್ಬಹುದು. ಒಟ್ಟಾರೆಯಾಗಿ ಸ್ವಲ್ಪ ಹೆಂಡತಿ ಆರೋಗ್ಯ ಅಥವಾ ಗಂಡನ ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಒಂದು ಆಕಸ್ಮಿಕವಾಗಿ ಪರಸ್ತ್ರೀ ಅಥವಾ ಪರ ಪುರುಷ ಪರಿಚಯ ಆದರೆ ಅಂಥವ್ರನ್ನ ಅವಾಯ್ಡ್ ಮಾಡ್ತಾ ಬನ್ನಿ, ಇಲ್ಲಾಂದರೆ ಸ್ವಲ್ಪ ತೊಂದರೆಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮತ್ತು ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲೂ ಕೂಡ ತುಂಬ ಜಾಗರೂಕತೆ ಇರಬೇಕು. ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಜಾಗರೂಕತೆ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಈ ಜನ್ಮರಾಶಿಯಲ್ಲಿರ್ತಕ್ಕಂತಹ ಕೇತುವಿನಿಂದ ನಿಮಗೆ ಅಷ್ಟೇನು ಒಂದು ಕೆಟ್ಟ ಫಲಿತಾಂಶಗಳು ಇರೋದಿಲ್ಲ. ಆದರೆ ಸಪ್ತಮ ಭಾವದಲ್ಲಿರ್ತಕ್ಕಂಥ ರಾಹುವಿನಿಂದ ಸ್ವಲ್ಪ ತೊಂದರೆ ಇರುತ್ತೆ. ಬಟ್ ಸಪ್ತಮ ಭಾವದಲ್ಲಿ ರಾಹು ಬಂದಾಗ ಅಲ್ಲಿ ಯಾವ ಗ್ರಹ ಇದೆ, ಜನ್ಮರಾಶಿಯಲ್ಲಿ ಬೇರೆ ಗ್ರಹಗಳಿದಾವ ನಿಮ್ಮ ಒಂದು ಜನ್ಮ ಜಾತಕದಲ್ಲಿ, ಇದನ್ನು ನಾವು ನೋಡ್ಕೋಬೇಕಾಗುತ್ತೆ. ಈ ಸಿಂಹರಾಶಿಯವರು ಏನು ಮಾಡಬೇಕು ಅಂದರೆ, ಯಾವುದೇ ಕೆಲಸಕ್ಕೆ ಕೈ ಹಾಕಬೇಕಂದ್ರೂ ಗಣಪತಿ ದರ್ಶನ ಮಾಡ್ಕೊತ ಬನ್ನಿ. ದುರ್ಗಾದೇವಿ ಪ್ರಾರ್ಥನೆ, ಓಂ ದುಮ್ ದುರ್ಗಾಯೇ ನಮಃ ಈ ಮಂತ್ರವನ್ನು ಪ್ರತಿನಿತ್ಯ 1008 ಸಲ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ರಾಹು ಕಾಲದಲ್ಲಿ ಒಂದು ಕಾಳಿಕಾದೇವಿಗೆ ನಿಂಬೆಹಣ್ಣಿನ ಹಾರ, ಕೆಂಪು ಹೂವಿನ ಹಾರ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಕಾಲಭೈರವೇಶ್ವರ ದರ್ಶನ ಮಾಡ್ತಾ ಬನ್ನಿ. ಮತ್ತು ದಕ್ಷಿಣಾಮೂರ್ತಿ ದರ್ಶನ ಕೂಡ ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.